ನರೇಂದ್ರ ಮೋದಿ ಅವರು ಇದ್ರೆ ಒಳ್ಳೇದು.
ರಾಹುಲ್ ಗಾಂಧಿ ಅವರು ಒಂದು ಚಾನ್ಸ್ ಕೊಟ್ರೆ?
ರಾಹುಲ್ ಗಾಂಧಿ ಅವ್ರಿಗೆ ನಾವು ಕೊಡಲ್ಲ ಚಾನ್ಸ್, ನೀವೇ ಕೊಡಬೇಕು.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಕೂತ್ಕೊಳ್ಳಿ ಸರ್, ನೀವು ಕೂತ್ಕೊಳ್ಳಿ.
ಇಲ್ಲ ಇಲ್ಲ ಹೇಳಿ ಹೇಳಿ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಕೂತ್ಕೊಂಡು ಕೂತ್ಕೊಳ್ಳಿ ಸರ್, ಏನು ತೊಂದರೆ ಇಲ್ಲ, ಕೂತ್ಕೊಳ್ರಿ.
ಇಲ್ಲ, ಬೇಡ ಬೇಡ ಬೇಡ, ಹೇಳಿ.
ಸರ್ ನಮಸ್ಕಾರ.
ಸರಿ,
ಸರ್, ಈಗ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಆಡಳಿತ ಮಾಡೋರು ಸರ್, ಹೇಗಿದೆ ಸರ್ ಆಡಳಿತ?
ನೂರಕ್ಕೆ ನೂರು ಅವ್ರದ್ದೇ ಬೆಸ್ಟ್ ಸರ್. ಮೋದಿ ಸರ್ಕಾರ ಬೆಸ್ಟ್
ಮನಮೋಹನ್ ಸಿಂಗ್ ಕೆಲಸ ಮಾಡಿಲ್ವಾ ಸರ್? ಮೊದಲಿದ್ದವರು ಮನಮೋಹನ್ ಸಿಂಗ್ ಇದ್ರು,
ಸರ್. ಮಾಡಿದ್ರಲ್ಲ, ಭ್ರಷ್ಟಾಚಾರಗಳು ಮಾಡಿದ್ರು. ಮೋದಿ ಸರ್ಕಾರನೇ ಸರ್.
ಇಂದಿರಾ ಗಾಂಧಿ ಅವರು ಇದ್ರು, ಇಂದಿರಾ ಗಾಂಧಿ ಅವರು ಇದ್ರು, ರಾ ಇದು ರಾಜೀವ್ ಗಾಂಧಿ ಇದ್ರು.
ಸರ್, ಇವತ್ತು ಮೋದಿಜಿ ಬಂದ ಮೇಲೇ ದೇಶನೇ, ಇಡೀ ದೇಶನೇ ತಿರುಗಿ ನೋಡ್ತಾ ಇದೆ ನಮ್ಮ ಕಡೆ.
ಹ್ಮ್
ಅರ್ಥ ಆಯ್ತಾ? ಇವತ್ತು ಅಮೆರಿಕಕ್ಕೆ ಎದುರಾಕೊಂಡು ನಿಂತ್ಕೊಂಡಿದ್ದಾರೆ ಈಗ, ಅಲ್ವಾ?
ಹೌದು. ಇದು ಬಹಳ ತೊಂದರೆ ಅಂತ ಅನ್ಸಲ್ವ ಸರ್? ಈಗ ಅವ್ರನ್ನ ಎದುರಾಕೊಂಡದ್ದು ತೊಂದರೆ ಅಲ್ವಾ?
ಯಾರು ಎದುರಾಕೊಂಡಿದ್ದಾರೆ?
ಅಮೆರಿಕದ ಟ್ರಂಪು ಆಕ್ಚುಲಿ ಅವರು ಬಹಳ ಎಲ್ಲರಿಗೂ, ಎಲ್ಲಾ ದೇಶಗಳಿಗೂ ಅವರೇ ಈಗ ಏನಾದ್ರು ಬೇಕು ಅಂದ್ರೆ ಅವ್ರ ಅವ್ರ ದೇಶದ ಮುಖಾಂತರನೇ ಹೋಗ್ಬೇಕು ಅನ್ನೋ ಒಂದು ಪರಿಸ್ಥಿತಿ ಇತ್ತು.
ಚಾಣಕ್ಯ ಸರ್ ಅವರು.
ಹಾ,
ಯಾವ ರೀತಿ ಮಾಡಬೇಕು ಅಂತ ಗೊತ್ತು ಸರ್. ಗೊತ್ತಿದೆ, ಯಾವುದೇ ಥರ ಹೋಗೋದಿಲ್ಲ ಅವರು.
ಅದರಿಂದ ಎಲ್ಲರನ್ನೂ ಫೇಸ್ ಮಾಡ್ತಾರೆ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್.
ಹಾ, ಏಜ್ ಆಯ್ತು ಅಂತಾರೆ ಕೆಲವರು, ಬೇಡ.
ಯಾರಿಗೆ ಸರ್?
ಹಾ
ಯಾರಿಗಾಗಿಲ್ಲ ಸರ್. ಎಂಬತ್ತೈದು ತೊಂಬತ್ತು ವರ್ಷ ಮಾಡ್ತಾ ಇಲ್ವಾ ಸರ್? ಲಕ್ಷ್ಮಣ ಮಗಳ ಜ್ಯೋತಿ ಬಸು ತೊಂಬತ್ತೆರಡು ವರ್ಷ ಮಾಡಿದ್ರು. ಎಪ್ಪತ್ತೈದು ವರ್ಷಕ್ಕೆ ವಯಸ್ಸಾಗೋದು ನಾವೇ ಇಟ್ಬಿಡೋ ಕೆಲಸ ಮಾಡ್ತವ್ರೆ, ಮಾಡಲಿ ಬಿಡಿ.
ಹಾ
ಈ ಅಧಿಕಾರ ಪೂರ್ಣಗೊಳಿಸೋ ಮುಂದೆ ಬರ್ತಾರೆ ಯೋಗಿಜಿ.
ಅಂದ್ರೆ ಏಜ್ ಸಮಸ್ಯೆ ಅಲ್ಲ ಅಂತೀರಾ?
ಅಲ್ಲ ಅಲ್ಲಕ್ಕೆ ಅಲ್ಲ ಸರ್, ಕೆಲಸ ಮುಖ್ಯ.
ಹಾ ಹಾ ಹಾ
ಟ್ವೆಂಟಿ ಫೋರ್ ಇವತ್ತಿಗೂ ಒಂದು ದಿವಸ ರಜೆ ತಗೊಳ್ದೆ ಮಾಡ್ತಾ ಇದ್ದಾರೆ, ಅದು ಮುಖ್ಯ ಅಲ್ವಾ?
ಹೌದು ಹೌದು.
ಎಪ್ಪತ್ತೈದು ವರ್ಷ ವಯಸ್ಸಾಯ್ತು ಅಂದ್ಬಿಟ್ಟು ಅವ್ರು ರಜೆ ತಗೋತಾ ಇದ್ದಾರೆ.
ಹಾ ಹಾ
ಯಾಕೆ ವಯಸ್ಸಿನ ಅಂತರ ಏನಿಲ್ಲ
ಹ್ಮ್ ಹ್ಮ್ ಈಗ ಅವರು ಎಲ್ಲ ಬರೀ ಶ್ರೀಮಂತರಿಗೆ ಮಾತ್ರ ಸ್ವಲ್ಪ ಹೆಲ್ಪ್ ಮಾಡೋದು ಜಾಸ್ತಿ, ಕಾರ್ಪೊರೇಟ್ ಲೆವೆಲ್ಗೆ ಜಾಸ್ತಿ ದುಡ್ಡು ಕೊಡ್ತಾರೆ, ಬಡವರಿಗೆ.
ಸರ್. ನಾನು ಅಲ್ಲ ಸರ್, ನಾನು ದುಡಿಬೇಕು, ನಾನು ತಿನ್ಬೇಕು ಸರ್. ಮೋದಿಯವ್ರು ಬಂದು ನಾವು ಪ್ರತಿಯೊಂದು ನಮ್ಮ ಮನೆಗೆ ಹೆಲ್ಪ್ ಮಾಡೋಕ್ಕಾಯ್ತದ?
ಹ್ಮ್
ಅರ್ಥ ಆಯ್ತಾ ಇದೆ ಹೇಳ್ತಿರೋದು? ಅದಕ್ಕೆ ಏನಿಲ್ಲ, ತೊಂದರೆ ಏನಿಲ್ಲ ಸರ್. ಮೋದಿಜಿನೇ ಬೆಟರ್.
ಹ್ಮ್ ಈಗ ಅಕಸ್ಮಾತ್ ಏನಾದರೂ ಮೋದಿ ಅವ್ರು ಏನಾದರೂ ಬದಲಾವಣೆ ಆದ್ರೆ ಬೇರೆ ಯಾರು ಬರ್ಬೋದು?
ಯೋಗಿಜಿ
ಹ್ಮ್ ಅವ್ರೇ ಅಂತೀರಾ?
ಇವರು ನವಿಲು ಸಾಕ್ತಾ ಇದ್ರು, ಅವ್ರು ಸಿಂಹ ಸಾಕೋರೇ ಬರ್ತಾರೆ.
ಹಾಂ
ಇವರು ಇವ್ರು ನವಿಲು ಇದು ಸಾಧು ಆಗಿದ್ರು, ಬಂದರೆ ಅದು ಸಿಂಹನೇ ಬರೋದು ಅವರು.
ಹಾಂ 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 ಫುಲ್ ಖಡಕ್ ಆಗಿ ಬರ್ತಾರೆ ಅಂತೀರಾ?
ಯೋಗಿಜಿ ಕರೆಕ್ಟಾಗಿ ಬರ್ತಾರೆ ಸರ್.
ಹಾಂ. ಈಗ ಕರ್ನಾಟಕದಲ್ಲಿ ಸರ್ ಇ ವಿ ಎಮ್ ಇತ್ತು ಮೊದಲು, ಎಲೆಕ್ಟ್ರಾನಿಕ್ ಡಿವೈಸು ವೋಟಿಂಗ್ ಎಲ್ಲ. ಇವರು ಸ್ಥಳೀಯ ಚುನಾವಣೆಗಳಿಗೆ ಈಗೀಗ ಸ್ವಲ್ಪ ಸ್ವಲ್ಪ ಎಲ್ಲ ಇಂಪ್ಲಿಮೆಂಟ್ ಮಾಡೋಣ ಅಂದ್ಬಿಟ್ಟು ಬ್ಯಾಲೆಟ್ ಪೇಪರ್ಗಳನ್ನ ಮೊದಲು ಯೂಸ್ ಮಾಡ್ತೀವಲ್ಲ.
ನೂರ ಮೂವತ್ತಾರು ಸೀಟ್ಸ್ ಇತ್ತು ಅವಾಗ. ಇ ವಿ ಎಮ್ ಪ್ರಾಬ್ಲಮ್ ಇರಲಿಲ್ಲ ಸರ್. ಇವಾಗ ಬ್ಯಾಲೆಟ್ ಬೇಕಾ? ಅವಾಗಲೇ ಮಾಡ್ಬೋಯ್ತಲ್ಲ ಬ್ಯಾಲೆಟು.
ಹ್ಞೂ
ಅವಾಗ ತೊಂದರೆ ಆಗಿಲ್ಲ ನೂರ ಮೂವತ್ತಾರು ಬಂದಿದ್ದಕ್ಕೆ. ಇವತ್ತು ತೊಂದರೆ ಆಗುತ್ತಾ? ಇ ವಿ ಎಮ್ ಏನಿದೆ ಈಗ ಅದೇ ಆಗಿದೆ ಸರ್.
ಅಂದರೆ ಇ ವಿ ಎಮ್ ಒಳ್ಳೇದು ಇರ್ಬೋದು ಅಂತೀರಾ?
ಇ ವಿ ಎಮ್ಮೇ ಒಳ್ಳೇದು ಸರ್.
ಹಾಂ ಹಾಂ
ಗೊತ್ತಿಲ್ಲದವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ ಸರ್. ಈಗ ಯಾವತ್ತಿನ ಜನ್ರೇಷನಲ್ಲಿ ಬ್ಯಾಲೆಟ್ ಪೇಪರ್ ಇತ್ತು, ಮಾಡ್ಕೊಂಡು ಬರ್ತಾ ಇದ್ರು ಸರ್.
ಹ್ಞೂ ಹೌದು ಹೌದು ಹೌದು.
ಇವಾಗ ಹೊಸ ಜನ್ರೇಷನ್ ಆಗಿದೆ ಅಂದರೆ ಎಲ್ಲ ಎಲೆಕ್ಟ್ರಾನಿಕ್ ಗೊತ್ತು. ಇದು ಪ್ರತಿಯೊಂದು ನೋಡ್ತಾರೆ, ಗುರುತು, ಸಿಂಬಲ್ಲು, ನಂಬರು, ಕ್ರಮ ಸಂಖ್ಯೆ ಎಲ್ಲ ನೋಡ್ತಾರೆ ಸರ್.
ಹ್ಞೂ ಹ್ಞೂ ಹೌದು.
ನೋಡಿ ಯಾವುದು ಗೊತ್ತಬೇಕು ಅಂತ ಜನ ಇವತ್ತು ಪ್ರಬುದ್ಧರಾಗಿದ್ದಾರೆ. ಇವತ್ತು ಇವತ್ತು ಪ್ರತಿಯೊಂದನ್ನು ಅರ್ಥ ಮಾಡ್ಕೊಳ್ಳೋರಿದ್ದಾರೆ.
ಹ್ಞೂ ಯಾರು? ಹಾಂ ಹಾಂ ದಡ್ಡರು ಏನಲ್ಲ, ಅಷ್ಟು ಸುಲಭ ಹಾಂ
ಹೋಯ್ತದು ಟ್ರೇನ್ ಯಾರು ಇಲ್ಲ ಸರ್. ಹಂಗಾದ್ರೆ ಇಷ್ಟು ಚುನಾವಣೆ ಹದಿನಾಲ್ಕು ಹದಿನೈದು ವರ್ಷ ಚುನಾವಣೆ ನಡೆಯತ್ತೇನೆ ಇತ್ತಿಲ್ಲ. ಹಂಗಾಗಿದ್ರೆ ಬ್ಯಾಲೆಟ್ ಪೇಪರ್ ಇಟ್ಕೊಂಡಿದ್ರೆ ಇದಾಯ್ತಿತ್ತಿಲ್ಲ.
ಹಾಂ ಹಾಂ ಹೌದು. ಹ್ಞೂ ಹಾಂ ಹೌದು.
ಎಲೆಕ್ಟ್ರಾನಿಕ್ ಏನು ತೊಂದರೆ ಏನಾಗಿದೆ? ಇವತ್ತೆಲ್ಲ ಜನ ಟೆಕ್ನಾಲಜಿ ಆಗಿದ್ದಾರೆ,
ಮೊದಲು ಪೇ ಟಿ ಎಮ್ ಯೂಸ್ ಮಾಡೋದು ಹೆಂಗಪ್ಪ ಅಂತ ಇದ್ರು.
ಗೊತ್ತಿದ್ರು ಇಲ್ಲ ಸರ್.
ಹಾಂ ಹಾ ಹೌದು, ಈಗ ಎಲ್ಲರೂ ಏ ದುಡ್ಡಿಲ್ಲದೆ ಆದ್ರೂ ನಡಿಯಪ್ಪ ಮೊಬೈಲ್ನ ಇದು ಮಾಡ್ತೀನಿ ಅಂತಾರೆ.
ಇವಾಗೆಲ್ಲ ಪ್ರತಿಯೊಂದು ಗೊತ್ತಿದೆ. ಏನಿಲ್ಲ ಸರ್, ಎಲ್ಲ ಕಲಿಸ್ತಾರೆ ಸರ್ ಈಗೆಲ್ಲ.
ಹಾ
ಮೊದಲು ಆಂಡ್ರಾಯ್ಡ್ ಸೆಟ್ ಮಾಡೋಕ್ಕೆ ಬೇಕಾದ್ರೆ ಬರೀ ಕೀಪ್ಯಾಡೇ ಮಾಡ್ತಿದ್ರು.
ಹಾ ಅದೇ ಅದೇ
ಇವತ್ತೆಲ್ಲ ಟೆಕ್ನಾಲಜಿ ಹೋಗಿಲ್ಲ ಸರ್. ಯಾರ ಕೈ ಕೊಟ್ಟಿಲ್ಲ ನೋಡ್ರಿ ಸರ್, ಹುಟ್ಟರ ಮಗು ಕೈಲಿಂದ ಹಿಡಿದು ಎಪ್ಪತ್ತು ವರ್ಷದವರೆಗೂ ಕೊಡಿವಾಗ ಹಾಗೆ ಆಗುತ್ತೆ.
ಹೌದೌದು. ಆಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡ್ಬೇಕಂದ್ರೆ ಸ್ಕೂಲ್ಗೆ ಹೋಗ್ಬೇಕಾಗಿಲ್ಲ, ಹಂಗೆ ಯೂಸ್ ಮಾಡ್ತಾರೆ.
ಏನಿಲ್ಲ ಸರ್, ಇವತ್ತೆಲ್ಲ ತಿಳ್ಕೊಂಡಿದ್ದಾರೆ.
ಹೌದು ಹೌದೌದು, ಅಪ್ಡೇಟ್ ಆಗ್ತಾರೆ ಅಂತೀರಾ?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ಆಯ್ತಾವ್ರೆ, ಇನ್ನೂ ಆಗ್ಬಿಡ್ತಾರೆ, ಬೇಗನೆ ಆಯ್ತಾರೆ.
ಹ್ಮ್ ಹ್ಮ್ ನರೇಂದ್ರ ಮೋದಿ ಅವರು ಇರಲಿ ಅಂತೀರಾ?
ನರೇಂದ್ರ ಮೋದಿಯವರು ಇರಲಿ sir, ವಯಸ್ಸಿನ ನಂತರ ಇಲ್ಲ.
Okay sir, thank you. Narendra Modi ಅವರು ಆಡಳಿತ ಮಾಡ್ತಾ ಇದ್ದಾರೆ, ಈಗ ಅವರು ಇರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ?
ಕೊಡಿ ಕೊಡಿ ಹೇಳ್ತೀನಿ.
ಇಲ್ಲ, ಯುವಕರು ಬೆಳಿಬೇಕಂದ್ರೆ ನರೇಂದ್ರ ಮೋದಿನೇ ಇರಬೇಕು.
ಹಾಂ, ಇಲ್ಲ ಇಲ್ಲ, ಎಂಬತ್ತಾರು ನಾ ಕೊಟ್ಟಿರೋದು
ಅಲ್ಲ, ಅವರು ಸ್ವಲ್ಪ ಅವ್ರ ಟ್ರೆಂಡ್ ಎಲ್ಲ ಏನು ಅಂತಂದ್ರೆ ಕಾರ್ಪೊರೇಟಿವ್ ಲೆವೆಲ್ಗೆ ಹೆಲ್ಪ್ ಮಾಡೋದು ಜಾಸ್ತಿ
ಬೈ.
ಅಂದರೆ ನಮ್ಮ ಇಂಡಿಯಾ ಇಂಪ್ರೂವ್ಮೆಂಟ್
ಏನು.
ಅವ್ರಿಗೆ ಇನ್ನೂರು ರೂಪಾಯಿ ಎರಡು ನೂರು ರೂಪಾಯಿ ಹೊಸ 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 ಐನೂರು ರೂಪಾಯಿ
ಆಯ್ತಾ ಇರೋದೇ ನರೇಂದ್ರ ಮೋದಿ ಬಂದಮೇಲೆ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ, ಈಗ
ಕೊಟ್ಟೆ, ಹತ್ತೊಂಬತ್ತುವರೆದು.
ಅದರಿಂದ ನರೇಂದ್ರ ಮೋದಿನೇ ಇರಬೇಕು ನಮ್ಗೆ.
ಈಗ ಚೈನಾ ಜೊತೆ ಮತ್ತೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಮೋದಿ ಅವರು, ಚೈನಾ ಜೊತೆ.
ಯಾರು ಅಂದರೆ ಏನೋ ಇಂಪ್ರೂವ್ಮೆಂಟ್ ತರ್ತಾ ಇರ್ಬೋದು, ಅದಕ್ಕೋಸ್ಕರ ಚೈನಾ ಜೊತೆ
ಇಲ್ಲ ಬೈ, ಅಕ್ಕ ಇಲ್ಲ ಇಲ್ಲ
ಹ್ಮ್
ಇರ್ಬೋದು.
ನನ್ನ ಹೇಳ ಕೇಳಿ ಬೈ, ನನ್ನ ಕೇಳಿ.
ಯಾಕೆಂದ್ರೆ ಅವರು ನಮಗೆ ಶತ್ರುಗಳು, ಪರಮ ಶತ್ರು ಅಂತಾನೆ ಹೇಳ್ತಿದ್ರು ಚೈನಾನ.
ಶತ್ರುಗಳೇ ಅಂದರೆ ನಮಗೆ ಇಂಡಿಯಾಕ್ಕೆ ಏನು ಇಂಪ್ರೂವ್ಮೆಂಟ್ ಬೇಕೋ ಅದನ್ನ ಉಪಯೋಗಿಸ್ಕೊಳ್ಳೋಕ್ಕೆ ಶತ್ರುಗಳಾದ್ರೇನೆ ಯಾರಾದ್ರೂ.
ಅರವತ್ನಾಲ್ಕುವರೆ ಕೊಟ್ಟಿದ್ದೆ, ಅರವತ್ತೈದು ಕೊಟ್ಟಿದ್ದೆ ಬೈ, ಐನೂರು ರೂಪಾಯಿ ಇಸ್ಕೊಂಡೆ. ಏನಂತ ಕೇಳಿ,
ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ ಈಗ, ಏನಂತಾರೆ?
ಎಲ್ಲ ಕಡಿಮೆ ಆಗಿದೆ, ಬಡವರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗಿದೆ, ರೈತರಿಗೆ ಹೆಲ್ಪ್ ಆಗಿದೆ.
ಅರವತ್ನಾಲ್ಕುವರೆ ಪ್ಲಸ್ ಒಂದು ಎರಡು ಸಾವಿರ, ಅರ್ಥ ಆಯ್ತಾ?
ಹಾಂ ಹಾಂ ಯೂತ್ಸ್ಗೆ ಅಂತ ನರೇಂದ್ರ ಮೋದಿ ಅವರು ಏನಾದ್ರು ಹೆಲ್ಪ್ ಮಾಡಿದಾರ?
ಆಮೇಲೆ ಹತ್ತೊಂಬತ್ತುವರೆ ಒಂದು ಐನೂರು
ಯೂತ್ಸ್ಗೆ ಅಂತ ಮಾಡಿಲ್ಲ, ಆದರೂ ಏನಿಲ್ಲ, ಒಂದು ಸ್ವಲ್ಪ ಇಂಡಿಯಾ ಇಂಪ್ರೂವ್ಮೆಂಟು, ಉದ್ಯೋಗಗಳು ಜಾಸ್ತಿ ಇದೆ.
ಇಲ್ಲ, ಐನೂರು ರೂಪಾಯಿ ಕೊಡ್ಲಿಕ್ಕೆ ಕೇಳಿ ಅವ್ರಿಗೆ ಎಷ್ಟೇ ತಗೋಣ. ಐನೂರು ರೂಪಾಯಿ ಅಂದ್ಬಿಟ್ಟು ಇಲ್ಲೇ ಪಾರ್ಟಿ ಒಬ್ರು ಇದ್ದಾರೆ, ಕೊಟ್ಟು ಕೊಡ್ಲಾ ಅಂತ ಮಾತಾಡ್ತೀರಾ? ಕೊಟ್ಟಿರೋದ್ಲ್ವೇ?
ಏನಿಲ್ಲ,
ಮೇಕ್ ಇನ್ ಇಂಡಿಯಾ ಅಂದ್ರೆ ನಮ್ಮ ದೇಶದಲ್ಲೇ ಈಗ ಎಲ್ಲಾನು ಮಾಡಬೇಕು, ನಾವೇ ತಯಾರು ಮಾಡಬೇಕು ಅನ್ನೋದನ್ನ ಮಾಡ್ತಾ ಇದ್ದಾರೆ.
ಹಾಂ,
ಅಂದ್ರೆ ಅವ್ರಿಗೆಲ್ಲ ಲೋನ್ಗಳು ಕೊಡೋದು ಅಥವಾ ಫ್ಯಾಕ್ಟ್ರಿಗಳು ಡೆವಲಪ್ ಆಗಲಿ ಅನ್ನೋದೊಂದು.
ಎಲ್ಲ ಸೌಲಭ್ಯನೂ ಇದೆ. ಒಟ್ಟು ಬೆಳೆಯುವ ಬೆಳೆಯೋಕ್ಕೆ ಒಳ್ಳೆ ಇದು ಕೊಟ್ಟಿದ್ದಾರೆ.
ಹ್ಮ್
ಹಂಗಾಗಿ ಏನು ಇದಿಲ್ಲ, ನರೇಂದ್ರ ಮೋದಿ ಅವರಿದ್ರೆ ಒಳ್ಳೇದು.
ರಾಹುಲ್ ಗಾಂಧಿ ಅವರು ಒಂದು ಚಾನ್ಸ್ ಕೊಟ್ರೆ?
ರಾಹುಲ್ ಗಾಂಧಿ ಅವ್ರಿಗೆ ನಾವು ಕೊಡಲ್ಲ ಚಾನ್ಸ್, ನೀವೇ ಕೊಡಬೇಕು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಆಡಳಿತ ಮಾಡೋರೆ, ಇರ್ಬೇಕಾ ಅವರು ಬದಲಾವಣೆ ಆಗ್ಬೇಕು?
ಇರಬೇಕು ಸರ್ ಅವರು.
ಕೆಲಸ ಮಾಡ್ತಾರೆ
ಹೌದು ಬಾಯ್, ಹೌದು ಬಾಯ್,
ಕೆಲಸ ಮಾಡ್ತಾರೆ, ಚೆನ್ನಾಗಿ ಆಯ್ತಾ ಇದೆ, ನಡೀತಾ ಇದೆ, ಮಾಡ್ಬ ಇರಬೇಕು ಸರ್ ಅವರು.
ಹೌದು ಹೌದು
ಅಲ್ಲ, ಹನ್ನೊಂದು ವರ್ಷ ಸಾಕು ಅಂತ ಅನ್ಸುತ್ತಾರಲ್ಲ ಗೊತ್ತು.
ಇರಲಿ ಸರ್, ಇನ್ನೊಂದು ಐದು ವರ್ಷ ಇರಲಿ ಅಂತ ನಾವು ಅಭಿಪ್ರಾಯ.
ಹ್ಮ್ ಕೆಲಸ ಮಾಡಿದ್ದಾರೆ ಹಾಗಾದ್ರೆ.
ಕೆಲಸ ಮಾಡಿ
ಹತ್ತು ಎರಡು ಎರಡು ಟರ್ಮ್ ಬಂದಿದ್ದಾರೆ, ಈಗ ಮೂರನೇ ಟರ್ಮ್ ಅಲ್ಲಿ ಇದ್ದಾರೆ.
ಇನ್ನೊಂದು ಸರಿ ಇನ್ನೊಂದು ಸರಿ ಮಾಡಲಿ ಸರ್, ಇನ್ನೊಂದು ಸರಿ ಆಗಲಿ,
ಆಮೇಲೆ ಐನೂರು ರೂಪಾಯಿ ಕೊಟ್ಟೆ.
ಹಾ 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 ಬಿಜೆಪಿ ಅವ್ರಿಗೆ ಬರಲಿ ಅಂತನಾ?
ಇನ್ನೊಂದು ಸರಿ ಆಗಲಿ ಅನ್ನೋದೇ ಅಭಿಪ್ರಾಯ.
ಏ ಎರಡು ಸರಿ ಕೊಟ್ಟಿರೋದು ಕೂಡ ಐತೆ. ಲಾಸ್ಟಲ್ಲಿ ಐನೂರು ರೂಪಾಯಿ ಕಾಯಿ ಕಮ್ಮಿ ಐತೆ ಅಂದ್ಬಿಟ್ಟು ಇನ್ನೂರು ರೂಪಾಯಿ ಎರಡು ಒಂದೂರ ಒಂದು ಕೊಟ್ಟೆ ನಾನು.
ಅವ್ರಲ್ಲ ಅಕಸ್ಮಾತ್ ಏನಾದ್ರು ಅವರು ನರೇಂದ್ರ ಮೋದಿ ಅವ್ರು ಹೇಳಿದ್ರೆ ಇನ್ಯಾರು ನೀವು ಹೇಳ್ತೀರಾ?
ಇಲ್ಲೇ ಲೆಕ್ಕ ಹಾಕೊಂಡು ಎಣ್ಸ್ಕೊಂಡು ಹೋಗಿರೋದು ಅವ್ರು ಎಂಬತ್ತಾರೂವರೆ.
ಇನ್ಯಾರು ಬರ್ಬೋದು, ಇನ್ಯಾರು ಬಂದ್ರೆ ಒಳ್ಳೇದು?
ಇವ್ರು ಬರ್ಬೇಕು ಸರ್, ಉತ್ತರ ಪ್ರದೇಶದವರು
ಇಲ್ಲ ಬೈ,
ಯೋಗಿ ಆದಿತ್ಯನಾಥ್.
ಯೋಗಿ ಆದಿತ್ಯನಾಥ್ ಅವ್ರು ಬರ್ಬೇಕು.
ಐನೂರು ರೂಪಾಯಿ ಈಸ್ಕೊಂಡೆ ಎರಡು ಸಾವಿರ ಕೊಟ್ಟೆ ಬೈ.